ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾಮ ರಾವಣರ ನಡುವೆ ಅಂತಿಮ ಯುದ್ಧದಂತೆ ತಯಾರಾಗುತ್ತಿದ್ದ ಆ ಯುದ್ಧದಲ್ಲಿ ರಾವಣನ ಜೊತೆಯಲ್ಲಿ ಬಂದಿದ್ದಂತಹ ರಾಕ್ಷಸ ವೀರರಾದಂತಹ ವಿರೂಪಾಕ್ಷ ಮತ್ತು ಮಹೋದರರನ್ನು ಸುಗ್ರೀವನು ಕೊಂದು ಹಾಕಿದ್ದಾನೆ. ಉಳಿದವನಾದ ಮಹಾಪಾರ್ಶ್ವನು ವಾನರ ಸೇನೆಯ ಮೇಲೆ ಯುದ್ಧ ಮಾಡುತ್ತಿರುವನು. ಮಹೋದರನು ಸುಗ್ರೀವನಿಂದ ಮಡಿಯಲು ಮಹಾಬಲಶಾಲಿಯಾದ ಮಹಾಪಾರ್ಶ್ವನು ಅದನ್ನು ನೋಡಿ ಕಂ ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ಭಯಂಕರವಾಗಿದ್ದ ಅಂಗದನ ಸೈನ್ಯವನ್ನು ಬಾಣಗಳಿಂದ ನಾಶ ಮಾಡುತ್ತಾ ಬಂದನು. ವಾನರ ಪ್ರಮುಖರ ತಲೆಗಳನ್ನು ಎಲ್ಲೆಲ್ಲಿಯೂ ಗಾಳಿಯು ಹಣ್ಣನ್ನು ತೊಟ್ಟಿನಿಂದ ಬೀಳಿಸುವಂತೆ ದೇಹದಿಂದ ಬೇರ್ಪಡಿಸಿ ಕೆಡವಿದನು. ಕೋಪಗೊಂಡ ರಾಕ್ಷಸನು ಬಾಣಗಳಿಂದ ಕೆಲವರ ತೋಳುಗಳನ್ನು ಕೆಲವರ ಹೆಗಲುಗಳನ್ನು ಕತ್ತರಿಸಿದನು. ಕೆಲವರು ವಾನರರ ಪಕ್ಕಗಳನ್ನು ಸೀಳಿದನು. ಮಹಾಪಾರ್ಶ್ವನು ಬಾಣಧಾರೆಗಳಿಂದ ಹೊಡೆಯುತ್ತಿರಲು ವಾನರರೆಲ್ಲರೂ ವ್ಯಸನಪಟ್ಟು ಹಿಂತಿರುಗಿ ಮೈಮರೆತರು. ರಾಕ್ಷಸನ ಹೊಡೆತದಿಂದ ಸೈನ್ಯವು ಕಂಗೆಟ್ಟಿರುವುದನ್ನು ಕಂಡು ಮಹಾಬಾಹುವಾದ ಅಂಗದನು ಪರ್ವಕಾಲಗಳಲ್ಲಿನ ಸಮುದ್ರದಂತೆ ವೇಗವನ್ನು ತಾಳಿದನು. ಸೂರ್ಯ ಕಿರಣಗಳಿಗೆ ಸಮವಾದ ಕಾಂತಿಯುಳ್ಳ ಕಬ್ಬಿಣದ ಪರಿಘವನ್ನು ತೆಗೆದುಕೊಂಡು ರಣಾಂಗಣದಲ್ಲಿ ವಾನರ ಶ್ರೇಷ್ಠನು ಅದನ್ನು ಮಹಾಪಾರ್ಶ್ವನಲ್ಲಿ ಬೀಳಿಸಿದನು. ಆ ಪ್ರಹಾರದಿಂದ ಮಹಾಪಾರ್ಶ್ವನು ಆತನ ಸಾರಥಿಯು ಮೈಮರೆತು ರಥದಿಂದ ನೆಲಕ್ಕೆ ಬಿದ್ದರು. ಕಾಡಿಗೆಯ ರಾಶಿಯಂತಿದ್ದವನು ತೇಜಸ್ವಿಯು ಮಹಾಸಮರ್ಥನೂ ಆದ ವೃಕ್ಷರಾಜನು ಅಂದರೆ ಜಾಂಬವಂತನು ಮೇಘದಂತಿದ್ದ ತನ್ನ ಸೈನ್ಯದಿಂದ ಹಾರಿ ಬಂದು ಬೆಟ್ಟದ ಶಿಖರದಂತಿದ್ದ ಬಹುದೊಡ್ಡ ಶಿಲೆಯನ್ನು ತೆಗೆಹಿಡಿದುಕೊಂಡು ಕೋಪದಿಂದ ವೇಗವಾಗಿ ಕುದುರೆಗಳನ್ನು ಹೊಡೆದನು. ಆತನ ರಥವನ್ನು ಮುರಿದನು. ಸ್ವಲ್ಪ ಕಾಲದ ಮೇಲೆ ಎಚ್ಚರ ತಾಳಿ ಮಹಾಬಲನಾದ ಮಹಾಪಾರ್ಶ್ವನು ಪುನಃ ಅಂಗದನನ್ನು ಅನೇಕ ಬಾಣಗಳಿಂದ ಹೊಡೆದನು. ಜಾಂಬವಂತನ ಎದೆಗೆ ಮೂರು ಬಾಣಗಳನ್ನು ಹೊಡೆದನು. ವೃಕ್ಷ ಪ್ರಮುಖನಾದ ಗವಾಕ್ಷನನ್ನು ಅನೇಕ ಬಾಣಗಳಿಂದ ಹೊಡೆದನು. ಜಾಂಬವಂತನು ಗವಾಕ್ಷನು ಬಾಣಗಳಿಂದ ನೊಂದುದನ್ನು ನೋಡಿ ಅಂಗದನು ಕೋಪದಿಂದ ಮೈಮರೆತು ಭಯಂಕರವಾದ ಪರಿಘವನ್ನು ಎತ್ತಿಕೊಂಡನು. ಸೂರ್ಯ ಕಿರಣಗಳ ಕಾಂತಿಯಂತಿದ್ದ ಕಬ್ಬಿಣದ ಪರಿಘವನ್ನು ಎತ್ತಿಕೊಂಡು ಎರಡೂ ತೋಳುಗಳಲ್ಲೂ ಹಿಡಿದು ತಿರುಗಿಸುತ್ತಾ ವೇಗಶಾಲಿಯಾದ ವಾಲಿಪುತ್ರ ಅಂಗದನು ಬಹಳ ಕೋಪಗೊಂಡು ದೂರದಲ್ಲಿದ್ದ ರಾಕ್ಷಸ ಮಹಾಪಾರ್ಶ್ವನನ್ನು ಕೊಲ್ಲಬೇಕೆಂದು ಆ ಪರಿಘವನ್ನು ಎಸೆದನು. ಬಲಾಢ್ಯನಾದ ಆತನಿಂದ ಎಸೆಯಲ್ಪಟ್ಟ ಆ ಪರಿಘವು ಆ ರಾಕ್ಷಸನ ಧನುಸ್ಸು ಬಾಣಗಳನ್ನು ಆತನ ಕೈಯಿಂದ ಬೀಳಿಸಿತು. ಆತನ ಕಿರೀಟವನ್ನು ಕೆಡವಿತು. ಪ್ರತಾಪಶಾಲಿಯಾದ ವಾಲಿಪುತ್ರನು ವೇಗದಿಂದ ಅವನ ಬಳಿಗೆ ಬಂದು ಕುಂಡಲಗಳ ಸಮೇತ ಇದ್ದ ಕಿವಿಯ ಬುಡದಲ್ಲಿ ಅಂಗೈಯಿಂದ ಹೊಡೆದನು. ಕೋಪಗೊಂಡ ಮಹಾವೇಗವಂತನು ಮಹಾಕಾಂತಿವಂತನೂ ಆದ ಆ ಮಹಾಪಾರ್ಶ್ವನು ಒಂದು ಕೈಯಲ್ಲಿ ಬಹಳ ದೊಡ್ಡ ಕೊಡಲಿಯನ್ನು ಹಿಡಿದುಕೊಂಡನು. ಎಣ್ಣೆ ಸವರಿ ಸ್ವಚ್ಛವಾಗಿದ್ದ ಕಲ್ಲಿನಂತೆ ಗಟ್ಟಿಯಾಗಿದ್ದ ಅದನ್ನು ರಾಕ್ಷಸನು ಬಹುಕೋಪದಿಂದ ವಾಲಿಪುತ್ರನಲ್ಲಿ ಕೆಡವಿದನು.
ಆ ತನ್ನ ಎಡಭುಜದ ನೆತ್ತಿಯ ಮೇಲೆ ಬೀಸಿ ಹೊಡೆದಿದ್ದ ಆ ಕೊಡಲಿಯ ಪೆಟ್ಟನ್ನು ಅಂಗದನು ರೋಷದಿಂದ ತಪ್ಪಿಸಿಕೊಂಡನು. ತಂದೆಯಂತೆ ಪರಾಕ್ರಮಿಯಾದ ಆ ವೀರ ಅಂಗದನು ವಜ್ರದಂತಿದ್ದ ತನ್ನ ಮುಷ್ಟಿಯನ್ನು ಬಹಳ ಕೋಪದಿಂದ ತಿರುಗಿಸಿದನು. ಮರ್ಮವನ್ನು ಬಲ್ಲವನಾದ ಆತನು ಇಂದ್ರನ ವಜ್ರಾಯುಧದ ಸ್ಪರ್ಶವನ್ನು ಹೋಲುವ ಆ ಮುಷ್ಟಿಯನ್ನು ರಾಕ್ಷಸನ ಸ್ತನ ಪ್ರದೇಶಗಳ ನಡುವೆ ಹೃದಯದ ಮೇಲ್ ಬಳಿ ಬೀಳಿಸಿದನು. ಆ ಹೊಡೆತದಿಂದ ಆ ರಾಕ್ಷಸನ ಹೃದಯವು ಒಡನೆಯೇ ಒಡೆದು ಹೋಗಿ ಆತನು ಮಹಾ ಸಂಗ್ರಾಮದಲ್ಲಿ ಹತನಾಗಿ ನೆಲಕ್ಕೆ ಬಿದ್ದನು. ಆತನು ನೆಲಕ್ಕೆ ಬೀಳಲು ಆ ರಾಕ್ಷಸ ಸೈನ್ಯವು ಬಹಳವಾಗಿ ತಳಮಳಗೊಂಡಿತು. ರಾವಣನಿಗಾದರೂ ಅಧಿಕವಾದ ಕೋಪ ಉಂಟಾಯಿತು. ಹರ್ಷಗೊಂಡ ವಾನರರ ಪುಷ್ಕಲ ಸಿಂಹನಾದವು ಕೊತ್ತಲು ಗೋಪುರಗಳ ಸಮೇತ ಲಂಕೆಯನ್ನು ಶಬ್ದದಿಂದಲೇ ಒಡೆಯುವಂತೆ ಎದ್ದಿತು. ದೇವೇಂದ್ರನು ದೇವತೆಗಳು ಅಂತರಿಕ್ಷದಲ್ಲಿ ಮಾಡುತ್ತಿದ್ದ ಶಬ್ದದಷ್ಟೇ ದೊಡ್ಡದಾಗಿ ಈ ಶಬ್ದವೂ ಇತ್ತು. ದೇವತೆಗಳ ಮತ್ತು ವಾನರರ ಮಹಾಧ್ವನಿಯನ್ನು ಕೇಳಿ ಇಂದ್ರ ಶತ್ರುವಾದ ರಾಕ್ಷಸ ರಾಜನು ರೋಷದಿಂದ ಮತ್ತೊಮ್ಮೆ ಯುದ್ಧಾಭಿಮುಖನಾಗಿ ನಿಂತನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತೊಂಬತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.